ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನೀಗ ಲಾಗ್ ಶುರು ಮಾಡಾಕತ್ತೇನಿ. ನಮ್ಮ ಮನ್ಯಾಗ ಇಬ್ಬರಿಗೆ ಹೊಟ್ಟೆ ಭಾಳ ಉರಿ ಆಕತ್ತತಿ.
ಹೊಟ್ಟೆ ಉರಿ ಆಗತ್ತೆ ನಮ್ಗೆ, ಹೊಟ್ಟೆ ತನಗೈತೆ ನಮ್ಗೆ, ಆರಾಮದು ನಾವು. ಉಪವಾಸ ಇರ್ಬೇಕಂತ ಉಪದ್ರ ಇರ್ಬಾರ್ದು.
ನೋಡ್ರಿ, ಹೋಗ್ಬೇಕಾದ್ರ ಪ್ರೀತಿಯಿಂದ ಕಳಿಸ್ಕೊಡ್ಬೇಕು. ಅದು ಬಿಟ್ಟು ಹೊಟ್ಟೆ ಉರ್ಕೊಳಕತ್ತಾರ ನಮ್ಮ ದೇವಿ, ನಮ್ಮ ಮನೆಯವರು. ಎಷ್ಟು ಸಂಕಟ ನೋಡ್ರಿ ಇವ್ರಿಗೆ. ನಾ ನಮ್ಮ ತವ್ರ ಮನೆಗೆ ಹೊಂಟ್ರ ನಿಮ್ಮ ಮನ್ಯಾಗ ಹಿಂಗಾನ ಹೇಳ್ರಿ. ಹಾಡಾಕತ್ತೀಯ ಹಾಡಾಕತ್ತೀಯ ಒಂದ ಗೊತ್ತಾಗಲ್ತ. ಈಗ ನೋಡಿದ್ರೆ ಈ ಹೆಚ್ಚಳ ಧಾರವಾಡದಲ್ಲಿ ಐತ್ವಾ. ಇದೊಂದು ಕಸ್ಟಮರ್ಗೆ ಕೊಡೋದೈತೆಲ್ಲ, ಧಾರವಾಡದಾಗ ಕೊಡ್ತೇವಿ. CBT ಬಂದು ಕಲೆಕ್ಟ್ ಮಾಡ್ಕೊರಿ ಅಂತ ಹೇಳೇನಿ ಪಾಪ. ಮೊನ್ನೆ ಇದು ಕಳ್ಸಿದ್ವಿ, ಯಾಕೋ ರಿಟರ್ನ್ ಬಂದೈತಿ, ಏನು ಮಿಸ್ಟೇಕ್ ಆಗೈತೆ ಅಂತ ಗೊತ್ತಿಲ್ಲ. ಹಂಗಾಗಿ ಈಗ ಬಸ್ಸಿಗೆ ಇಟ್ಟು ಕಳ್ಸೋದಿತ್ತ. ಅದೇನೋ ಆಚಾ ಏನಂತಾರ ಏನೋ, ನಾನು ಹೊಂಟ್ರಿ, ನಾನು ಹೋಗೋದ ಸಡನ್ಲಿ.
ಸಡನ್ಲಿ ಯಾಕ?
ಕೇಳಲಿ, ಹಂಗೇನಾರ ಪ್ರೀ ಪ್ಲಾನ್ ಇತ್ತಂದ್ರೆ ವೆಂಕಟೇಶ ಬ್ಯಾರೆ ಮಾತಾಡ್ತಿದ್ನಿ.
ಮೊದ್ಲೇಕ ಪ್ಲ್ಯಾನ್ ಐತಿ. ಹ್ಞೂ.
ವಿಡಿಯೋ ಶುರು ಐತಿ ಈಗ, ಕೇಳ.
ಓಕೆ.
ದೇವಿನೂ ಅದ, ಸ್ವತಃ ದೇವಿನ ಅದ. ಮತ್ತು ನಾ ಹೋದಿನ ಬೇಕಾದಂಗೆ ಕೇಳಕಿನ್ ರಂಬಿಸಿ. ಸತ್ಯ ಹೇಳ್ತಾಳ ಇನ್ನು, ಮತ್ತು ಜಾತಿ ಒಂದ ಅಲ್ಲ, ರಕ್ತ ಒಂದ ಅಲ್ಲ, ಏನು ಸುಳ್ಳು ಹೇಳ್ತಾಳ ನಿನಗೆ ಗೊತ್ತು. ಏನಾರ ಸುಳ್ಳು ಹೇಳಿದಿ ಮಗಳ, ಬಂದಿಂದ ಐತಿ ನಿಂಗೆ ಹಬ್ಬ.
ಏ, ಏನು ಹೇಳಂಗಿಲ್ಲ ನಿಮಗೆ.
ಏನು ಹೇಳಂಗಿಲ್ಲ, ಅದ್ರ ಸುಳ್ಳು ಹೇಳುವಂಥದ್ದು ಏನೈತಿ?
ಏನು ಹೇಳಿಲ್ಲ.
ನೀವು ನಿನ್ನ ಮುಂದೆ ಮಾತಾಡೇನಿಲ್ಲ ನಾ.
ಮಾತಾಡಿ.
ನಂಗೆ ಮೊದಲು ಗೊತ್ತಿದ್ರೆ ನಾನು ನಿನ್ನ ಮುಂದೆ ಹೇಳ್ತೇನಿಲ್ಲ ಎಲ್ಲ. ಮತ್ತೆ ಹೇಳಂಗ ನಿಂದದಪ್ಪ.
ಅಂದಾಗ ಸೀರೆ ಪಾರ್ಸಲ್ ಹಾಕಿಲ್ಲ ಅವಳು ನಿನ್ನೆ ಅದನ್ನು.
ಹೌದಾ? ಕೇಳ, ಆಕಿನ ಕೇಳ.
ಬಸ್ಸಿಗೆ ಅಂದಾಗ ಕಳಿಸಿಲ್ಲ ಅದನ್ನ, ಇಲ್ಲಿ ಬಸ್ಸಿಗೆ ಹೋಗಿತ್ತ ಸೀರೆ.
ಅವ್ರು ಬ್ಯಾಡ ಅಂದಾರ ದಡಪ್ಪ.
ಹ್ಞೂ.
ಅವ್ರು ಬ್ಯಾಡ ಅಂದಾಗ ಕಳ್ಸಿಲ್ಲ ನಾವು.
ಮತ್ತೆ ಇವತ್ತು ತಗೊಂಬ ಅಂತಾರೆ ಅಂತ ಕೇಳುವ ಇಲ್ಲ ಅನ್ನೋ ತಂಗೆ ಹಾಕದ.
ರೊಕ್ಕ ಬೀಳಕತ್ತು, ರೊಕ್ಕ ಬೀಳಕತ್ತು, ರೊಕ್ಕ ಬೀಳಕತ್ತು.
ಕೇಳ ಕೇಳ, ತಗೊಂಬ ಅಂದಾರ, ಬ್ಯಾಡ ಅಂದಾರ.
ತೊಗೊಂಬ ಅಂದ್ರ ಅವ್ರೇನು ಅಂದ್ರವ, ನಾಳೆ ಕಳ್ಸ ಅಂತಂದ್ರ. ಅವರೆಲ್ಲ ಹೇಳಿ ನಾಳೆ ಕಳ್ಸ ಅಂದಿಂದ ಆಮ್ಯಾಗ ಈ ಕಡೆ ನಂಗೆ ಫೋನ್ ಬಂದತಿ.
ಹ್ಞೂ. ಹೋಗ, ನಿಮ್ಮ ಅವ್ವನು ಹೋಗಿರ್ತಾಳ.
ಯಾರು ಬಂದಿಲ್ಲ, ಬರ್ಲಿ ಬಿಡ್ಲಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನನ್ನ ಪಾಡಿಗೆ ನಾ ಇರ್ತೇನೆ. ವೆಂಕಟೇಶ್, ರೊಕ್ಕ ಕೊಡ್,
ಎದಕ್ಕೆ?
ಎದಕ್ಕೆ?
ತಾಳಿ ಕೊಡ್ಬಾ.
ಇದು ಎದಕ್ಕ ಮಾರುತಿ ಇದಕ್ಕೆ ಐತಂದಿಲ್ಲ ಕೊರಿಯರ್.
ಹಾಂ, ಇದು ಯಾವ್ದು? ಬೆಂಗಳೂರ್ನ? ಬೆಂಗಳೂರು. ಹಾಂ, ಇದು ಮಾರುತಿ ಕೊಡಿ. ಇದು ಮಹಾರಾಷ್ಟ್ರ, ಮಹಾರಾಷ್ಟ್ರ ಚೆಕ್ ಮಾಡಿಸ್ಬೇಕು.
ಹಲೋ ರೀ.
ಮಹಾರಾಷ್ಟ್ರ ಯಾವ್ದಿದು?
ಹ್ಞೂ,
ಮೇಡಮ್ ಅವ್ರ, ಅದು ನಮ್ಮ ನಿನ್ನೆ ಬೂಸ್ಟ್ರ್ ಬರ್ತದ ಅಂದ್ರಿ, ಇವತ್ತು ಬರ್ತೈತಿಲ್ರಿ?
ಮಹಾರಾಷ್ಟ್ರದ ಅದಲ್ಲ, ಅದು ಯಾವ್ದಿವ? ಇದು ಬೆಂಗಳೂರು ಯಾವ್ದು ನೋಡು.
ಮತ್ತು ನಾಳೆ ಸಂಡೇ ಸೂಟಿ ರೀ.
ಶಿವಮೊಗ್ಗ, ಶಿವಮೊಗ್ಗನೂ ಅವೈಲೇಬಲ್ ಐತಿ.
ಬೂಸ್ಟ್ರ್ ಬ್ರೇಕ್ ಬೂಸ್ಟ್ರ್ ಹೋಗೈತೆ ಅಂತಂದಿದ್ರಿ, ನಿನ್ನ ಗಾಡಿ ಅಲ್ಲಿ ಇಟ್ಕೊಂಡ್ರೆ ಕೊಟ್ಟಿಲ್ರಿ.
ಇದು ಮಹಾರಾಷ್ಟ್ರ ಪಿಂಕ್ ಅದ.
ಇದೇನು ಸೀರೆ ಮಡಿಚಿಟ್ಕೊಂಡ್ಬಿಡ್ಲಿ ಇದನ್ನು.
ನಿನ್ನೆ ಬ್ರೇಕ್ ಬೂಸ್ಟರ್ ಫೇಲ್ ಆಗೈತತ್ತ, ಗಾಡಿ ಅಲ್ಲೇ ಇಟ್ಕೊಂಡಾರ, ನಿನ್ನೆ ಕೊಟ್ಟಿಲ್ರಿ.
ತವ್ರ ನೀವು ಪ್ಯಾಕಿಂಗ್ ಪ್ಯಾಕಿಂಗ್ ಪ್ಯಾಕಿಂಗ್.
ಅವ್ರ ಹೆಸರು ಗೊತ್ತಿಲ್ರಿ ನಮ್ಗೆ.
ಏನಿಲ್ಲ, ಒಂದು ಸೀರೆ ತೊಗೊಂಡು ಹೊಂಟೇನಿ.
ಅರವಾಡಿ
ನಾನು ಹೊರಿ ಬದಾವಲ್ಲೇ ಬರೋ ಮುಂದೆ ತರ್ಬೇಕು ಅವನು.
ಅವ್ರ ನಂಬರ್ ತಡ್ರಿ.
ಖುಷಿ ನನಗಂಡ ಸಜ್ಜಿ ರೊಟ್ಟಿ, ಹೀರಿಕಾಯಿ ಪಲ್ಯ ಎಲ್ಲ ಮಾಡಿಟ್ಟೇನಿ.
84 ಐತಿ ನೋಡ್ರಿ ಅವ್ರ ನಂಬರ್ ರೀ.
ಜಳ ಇರೋದ್ನಿಲ್ರಿ. ಫುಲ್ ಖುಷಿ ಈಗ ರುಕ್ಮಿಣಿ. ಆತ್ಮ ಹೋಗ್ಲಾ?
ನಂಬರ್ ಹೇಳೇನ್ರಿ ಅವ್ರದ್ದು?
ಹ್ಞೂ, ಹೋಗ್ಬಿಡ್ಲ?
ಹೋಗ್ಬಿಡು.
9686
ಹಂಗ ಎಲ್ಲ ತುರ್ಕೊಂಡು ಹೋಗ್ತೇನೆ ನಿಂದ್ರಿ ಬುದ್ಧಿ ಮಾಡಿ.
50 1184 ರೀ.
ಅಷ್ಟು ಅರ್ಜೆಂಟ್ ಐತಿ, ಆ ತವ್ರ ಮನೆಗೆ ಹೊಂಟೇನಿ. ನಾಳೆ ನೀನು ಹಿಂಗ ಮಾಡ್ತಿ. ಇವು ಆಕ ಹೊಸ ಕರ್ಚಿಪ ಹರ್ದ ನೋಡಿ ಪುಣ್ಯಾತ್ಮ. ನಮ್ಮ ಎಲ್ಲದಾಲೆ ಕರ್ಚಿಪ
ನನಗೆ ಗೊತ್ತ.
ಒಂದು ಇಲ್ಲ ಇಲ್ಲ ಇಲ್ವಾ? ಎಲ್ಲ ಹೋಗ್ಯಾವ.
ಮಮ್ಮಿ, ಆ ಸೀರೆ ಅಡ್ರೆಸ್ ಕಳ್ಸಿಲ್ಲ ನೀನು.
ಓ, ಆ ಸೀರೆ ಅಡ್ರೆಸ್ ಕಳಿಸ್ತೀನಿ.
ಇವ ಇವನೋಟ ಹಿಂದೆ ಹಾಕ್ಬಿಡಿಯವ.
ಫೋನ್ ಎಲ್ಲೈತಿ? ಹೊಸ ಫೋನ್ ಅಲ್ಲ ಐತ್ನ?
ನಾ ಹಿಂದೆ ಹಾಕ್ತೀನಿ ಅಲ್ವ?
ಹಾಕ್ತಾನೆ ಅವ. ಆಕಿದು ಹೊಟ್ಟೆ ಉರಿಯಾಕತ್ತೈತಿ ಮೊದಲು. ತನಗಾಗ್ಲ ಅಂತ ಫ್ಯಾನ್ ಹಚ್ಚೇನಿ, ಗಲ್ ಫ್ಯಾನ್ ಹಚ್ಚೇನಿ.
ತಣ್ಣಗ ಆಗೋದಿಲ್ಲ ಅದ.
ತನಗಾಗೋದಿಲ್ಲ.
ನಾ ಟಿವಿ ನೋಡ್ಕೊತ ಆರಾಮ್ ಮಕ್ಕೋತೀವಿ ಹೋಗ.
ಯಪ್ಪ, ಇಷ್ಟೊಂದು ಸಂಕಟ ಪಡೋರು ನಾನು ಎಲ್ಲಿ ನೋಡಿಲ್ಲ ಹೋಗತ್ತ. ನಾನು ಊರಿಗೆ ಹೊಂಟ್ರೆ ಇವ್ರಿಗೆ ಯಾಕೆ ಸಂಕಟ ಆಗ್ಬೇಕಂತ ಒಂದು ಗೊತ್ತಾಗಲ್ತು ನನಗೊಂದು ಗೊತ್ತಾಗಲ್ತ.
ನೀವು ಹೋಗ, ನಾವು ಚಿಕನ್ ಮಾಡ್ಕೊಂಡ್ ತಿಂತೀವಿ.
ಚಿಕನ್ ಮಾಡ್ಕೊಂತಿದ್ರೆ ಒಟ್ಟು ತಣ್ಣಗೆ ಆಕೈತನ? ಹಾಂ, ಒಟ್ಟು ತಣ್ಣಗೆ ಆಕೈತಿ. ಕೇಳ್ರಿ ನಮ್ಮ ಮನ್ಯಾಗಿನವ್ರ ಪ್ಲ್ಯಾನ್, ಚಿಕನ್ ಮಾಡ್ಕೊಂಡ್ ತಿಂದ್ರೆ ಒಟ್ಟು ಪಲ್ಯ ತಣ್ಣಗೆ ಆಕೈತಂತ. ಯಪ್ಪ ದೇವ್ರೆ. ಈ ಬ್ಲ್ಯಾಕ್ ಸೀರೆದು ಒಂದು ಬೆಂಗ್ಳೂರ್ದು ಬರ್ದಿಯಲ್ಲ. ರುಕ್ಮಿಣಿ ಇಷ್ಟೊಂದು ಹೊಟ್ಟೆ ಉರ್ಸ್ತಾ ಅಂತ ಅನ್ಕೋತೀರಿ, ನಾನೇನು ಮಾಡ್ಲಿ ಹೇಳ್ರಿ. ನಾನಾರು ನಮ್ಮ ತವ್ರ ಮನೆಗೆ ಹೊಂಟೇನಿ, ಅವ್ರು ಹೊಟ್ಟೆ ಉರ್ಕೊಳಕತ್ತಾರ. ಸದ್ಯಕ್ಕೆ ನಮ್ಮ ಮನೆಯವ್ರಿಗೆ ತಣ್ಣಗೆ ಆಗ್ಬೇಕಲ್ಲ, ಸಜ್ಜಿ ರೊಟ್ಟಿ ಮಾಡಿಟ್ಟಂಗೆ ತೋರಿಸ್ತೇನೆ. ಇದು ಹೀರಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ ಹಸಿ ಖಾರ ಹಾಕಿ ಮಾಡೀನಿ. ಮತ್ತು ಸಜ್ಜಿ ರೊಟ್ಟಿ. ರೊಟ್ಟಿ ಮಾಡಿರ್ಲಿಲ್ಲ ಅಂದ್ರೆ ನಾವು ಯುದ್ಧನ ಶುರು ಆಕಿತ್ತು. ಇವು ಸಜ್ಜಿ ರೊಟ್ಟಿ. ಓ ಇಲ್ಲ, ಪೂಜೆ ಮಾಡೋದಿಲ್ಲ.
ಪೂಜೆ ಮಾಡೋದಿಲ್ಲ. ಹಾಂ, ಆ ಬಾಂಡೆದ ಅಂಗಡಿ ಚೌಕ ದಾಟಿ.
ಬರ್ರಿ ಬರ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಸಜ್ಜಿ ರೊಟ್ಟಿ ತಿನ್ನೋಣ. ಇವ್ರ ಮುಖ ನೋಡಿ ನಂಗೆ ಊಟ ಮಾಡ್ಬೇಕು ಅನ್ಸಾಕತ್ತೈತಿ.
ನೀವು ಪೋಸ್ಟ್ ಆಫೀಸ್ ನೋಡಿಲ್ಲ ತಪ್ಪದಾಗ?
ಏನ್ ಮಾಡೀನಿ?
ಆಯ್ತು.
ಹೀರಿಕಾಯಿ ಪಲ್ಯ. ನಿಂಗೆ ಮತ್ತೇನು ಬೇಕು ನೋಡಿ ಮಾಡ್ಕೊಂತೀನಿ.
ಹಾಂ ಹಾಂ,
ಅನ್ನ ಮಾಡ್ಕೊ, ಹಾಕಿ ಸ್ವಚ್ಛ ಮಾಡಿ ಹಸಿ ಮಾಡ್ಕೋಬೇಕಾ?
ಅಷ್ಟ ಇನ್ನ ಇಲ್ಲ, ಪೈಪ್ ಜೋಡಿಸಿದ್ದ ಜೋಡಿಸಿ ಬನ್ನಿ, ಇನ್ ಜಳಕ ನಾಷ್ಟ ಮಾಡ್ಬೇಕು.
ಚಟ ಚಟ ಕೇರಿ ಹಾಕೊಡ್ಲಿ ಹಿಂಗ?
ಬೇಡ.
ಹಾಂ.
ಏನು ತಿಂದಿ?
ನಾನು ಅನ್ನ ಖಾರ.
ಯಾರ?
ಅನ್ನ ಖಾರ ಯಾಕ?
ಹ್ಞೂ, ಮಾತಾಡ್ತಾರಲ್ಲ ಅವರು.
ಬೆಳ್ಳುಳ್ಳಿ ಖಾರ.
ಹ್ಞೂ ಹ್ಞೂ ಮತ್ತೆ?
ದೂರ ಆಕತ್ ನಮಗೆ.
ಮತ್ತೇನಿಲ್ಲವ್ವ, ಬಂದ್.
ನಿಂದ್ರವ.
ಇದು ಹಾಕಿನ ಬಿಡಿ.
ಹಾಕ.
ಈಡ ಇಲ್ಲಿ. ತೋರಸ. ಈಡ.
ಇವು ಬಸ್ಸಿಗೆ ಅದು ಕಳ್ಸೋತ್ನ್ಯಾಗ ಬರ್ತಾವ ಇಂತಾವ.
ಈಡ ಇಡಪಯ್ಯವ ಹಳಿ.
ಎಷ್ಟು ಇವು? ಮೂರದು.
ಮೂರ, ನಾಲ್ಕು, ಐದು, ಆರು, ಏಳು, ತಡಿ.
ಇದೆಲ್ಲದ ಏಳಮ್ಮ.
ಹ್ಞೂ.
ಇವೆಷ್ಟದಾವು? ಎರಡು, ನಾಲ್ಕು, ಐದು.
ಐದು ಅದಾವ.
ಇನ್ನೊಂದು ಇತ್ತ, ಇನ್ನೊಂದು ಅಡ್ರೆಸ್ ಕೊಟ್ಬಿಡ್ಲ.
ಏ, ಇವತ್ತೇನು ಬೇಡ.
ಲೋಕಾಪುರದ ಏನಾಗ್ತದ?
ಯಾವ ಲೋಕಾಪುರದ? ನಾ ಎಲ್ಲ ಹತ್ಲಪ್ಪ?
ನೀ ಹತ್ಪ, ನೀ ಹತ್ ನೀ.
ನೀ ಹತ್ತು. ಇದು ಹಿಡ್ಕೋಬೇಕಪ್ಪ ಮಗನ ಹತ್ತಿದ್ರ. ಬರ್ರಿ ಫ್ರೆಂಡ್ಸ್, ಹೋಗ್ಬರ್ನಂತ. ನಾನು ಹಚ್ಕಚ್ ಕಾಲು ಹಾಕಲ ಆಕತ್ತ. ಹ್ಞೂ, ಆಕೈತ ಬಿಡು. ನಿಂದ್ರಪ್ಪ, ನಿಂದ್ರ ಅಂಬರೀಷ. ಹಾಂ.
ನೋಡ್ರಿ ನೋಡ್ರಿ, ನಮ್ಮ ಮಮ್ಮಿ ಹೆಂಗ್ ಮಾಡ್ತಾಳ, ನಮ್ಮ ಪಪ್ಪ ಮಮ್ಮಿ.
ಹಾಫ್ ಆ್ಯಂಡ್ ಹಾಫ್ ರೀ ಅದು. ಹಾಂ, ಇದು ರೀ 1500 ರೂಪಾಯಿ ರೀ ಅದು.
ಪ್ರೀತಿ ಕಾರ ನೋಡ್ರಿ, ನಮ್ಮ ಮುಣ್ಣ ಹೆಂಗ್ ಹುಡುಕನ್ ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ಈಗ ಜಿಗ.
ಹಾಂ, ಹೋಲ್ಸೇಲ್ ರೀ, ರಿಟೇಲ್ ರಿಟೇಲ್ ಜಾಸ್ತಿ ಐತೆ
ನಮ್ಮ ಅತ್ತಿ ಮತ್ತು ನಮ್ಮವ್ವ, ನಮ್ಮಪ್ಪ, ನಮ್ಮ ಕಾರ್ಯ ಇಲ್ಲಿ ಅದ ನೋಡ್ರಿ. ನಮ್ಮ ಕಾರ್ಯ, ನಮ್ಮ ಬೈಕ್ ಎಲ್ಲೈತ್ರಿ ಸರ್?
ಅಂದ್ರೆ ಪೀಸ್ ಎಲ್ಲ ಹೋಲ್ಸೇಲ್
ಇಲ್ಲಿ ನಮ್ಮ ಬೈಕ್ ಐತಿ ನೋಡ್ರಿ. ಇಲ್ಲಿ ಅದ ನೋಡ್ರಿ ಕಟಕ ರೊಟ್ಟಿ ಖಾರ ಎಣ್ಣೆ ಎದ್ರಕೊಳ ನೋಡ್ರಿ.
ಒಂದು ಅಂದ್ರೆ ಅದ್ರ ರೇಟ ಬೇರೆ ಇರ್ತೈತಿ, ಅದ್ರ ರೇಟ, ಹಾಂ, ಅದ್ರ ರೇಟ ಬೇರೆ ಇರ್ತೈತಿ, ಅದ್ರ ರೇಟ ಬೇರೆ ಇರ್ತೈತಿ.
ಇಲ್ಲಿ ನಮ್ಮ ಅತ್ತಿ, ಇಲ್ಲಿ ನಮ್ಮವ್ವ, ಇಲ್ಲಿ ನಮ್ಮಪ್ಪ. ಇಲ್ಲಿ ಕಟಕ ರೊಟ್ಟಿ ಖಾರ ಎಣ್ಣೆ ಓಡೋದು ನೋಡ್ರಿ.
ಅಷ್ಟೇ. ಇವಾಗ ನೋಡ್ರಿ, ಒಂದು 400 ರೂಪಾಯಿ ಅಂದ್ರೆ 3 ಪೀಸ್ 50 ಪೀಸ್.
ಇಲ್ಲಿ ಕಟಕ ರೊಟ್ಟಿ ಖಾರ ಎಣ್ಣೆ ನೋಡ್ರಿ ನೋಡ್ರಿ, ಹೆಂಗ್ ನೋಡ್ತಾರೆ ನೋಡ್ರಿ ಅಲ್ಲಿ ಅವ್ರು. ನೋಡ್ರಿ ನೋಡ್ರಿ, ಇದು ನೋಡ್ರಿ ನೋಡ್ರಿ, ಅವ್ರು ಹೆಂಗ್ ಮಾಡ್ತಾರೆ ನೋಡ್ರಿ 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 ನೋಡಿ, ಓಡಾಡ್ರಿ, ಓಡಾಕತ್ ನೋಡ್ರಿ. ಮುಗೀತಾನು.
ನೋಡ್ರಿ, ಇಲ್ಲ ಬಂದ್ ನೋಡಿ. ಇಲ್ಲಿ ನೋಡ್ರಿ, ನಿಮ್ಮ ಪಾಪ ನನಗೆ ಬರ್ತಾ. ನಮ್ಮವ್ವ ನೋಡಿ ಹಂಗುಂಟ, ನಮ್ಮ ಅತ್ತಿ ಕುಂತಾಳ ಹೇ.
ಅದೇ ರೀ. ಅದರಲ್ಲಿ ಎಷ್ಟು ಪೀಸ್ ಬೇಕು ಹೇಳ್ರಿ. ಈಗ ನಾನು ಕಲರ್ ಡೈಯಿಂಗ್ ಕೊಡ್ಬೇಕು ರೀ ಮತ್ತೆ. ಒಂದೇ, ಹಾಂ, ಒಂದೇ ಪೀಸ್ ತೊಗೊಂಡ್ರೆ ಸೇಮ್ ಪ್ರೈಸ್ ಇರ್ತೈತೆ ರೀ. ಅದರಲ್ಲಿ ಹೋಲ್ಸೇಲ್ ಕೊಡೋಕ್ಕಾಗಲ್ಲ ರೀ. ಒಂದು ಕಲರಲ್ಲಿ ನೀವು ಮಿನಿಮಮ್ 10 ಪೀಸ್ ಅಂದ್ರೆ ತೊಗೊಳ್ಳೇಬೇಕು, 10, 5 ಪೀಸು.
ಕಡೆ.
ಅದು ಕಲರ್ ಬಂದ್ ಮಾಡಲಿ, ದೂರ ಹಿಡಿಬೇಕ್ಲಿ ಕ್ಯಾಮ್ರಾ. ಎಲ್ಲಿ ಬಂದೀವಿ ರೀ ನಾವು? ಹಾಂ ರೀ, ಪ್ರೀತಿ ಅವ್ರ ಮನೆಗೆ ಬಂದೇವಿ. ಪ್ರೀತನ ಬರ್ತಡೇ ಇವತ್ತು. ಆಯ್ತು ರೀ, ಹಚ್ತೇನೆ ತಗೋರಿ ನಾನು ಆಮ್ಯಾಗ. ಹಾಂ, ಕಲರ್, ಹಾಂ, ಪ್ರೈಸ್ ಅದೇ ರೀ, ಅದೇ ಫೈನಲ್. ಒದಿ ಸಿಂಗಲ್ ಕಲರ್ ಅಲ್ಲೇ ರೀ, ಸಿಂಗಲ್ ಕಲರ್ ರೀ. ಕಲರ್ ಹಾಂ, ಅದು ಅವೈಲೇಬಲ್ ಅದ ಇಲ್ಲ ನೋಡ್ಬೇಕು ರೀ, ಸೋಲ್ಡ್ ಔಟ್ ಆಗಿದಾವ ಅಂತ ಮೊನ್ನೆ ನೋಡಿ ಚೆಕ್ ಮಾಡ್ತೇನೆ ರೀ, ಚೆಕ್ ಮಾಡಿಬಿಟ್ಟು ಹೇಳ್ತೇನೆ ರೀ. ಹಾಂ ರೀ, ಅದೇ ರೀ, ನೀವು ಕಳಿಸ್ರಿ ನೋಡೋಣ ರೀ, ಅದ್ರೊಳಗೆ ಯಾವ್ಯಾವ ಅದಾವ ಚೆಕ್ ಮಾಡ್ತೇವೆ ರೀ.
ಏ ಪ್ರೀತು, ಮೆಣಸಿನ್ಕಾಯಿ ಬುಟ್ಟಿ ಕೊಡ್ಬಾ ಇಲ್ಲಿ.
ನಾವೀಗ ಧಾರವಾಡಕ್ಕೆ ಬಂದೇವಿ ನೋಡ್ರಿ, ಧಾರವಾಡಕ್ಕೆ ಬಂದೇವಿ. ಎಲ್ಲಿ ಬಂದೇವಿ? ಯಾರಿವರು? ಯಾರಿವರು? ಕಾಲು ನೋಡ್ರಿ, ಯಾವ ನಮ್ಮ ಕಾಲು ತೋರಿಸ್ಬಾ ಇಲ್ಲಿ. ಯಾವ ಕಾಲು? ಕಾಲು ನೋಡ್ರಿ, ಅವ್ನು ನಗತಾನ ಅಷ್ಟು ಕಾಲು ನೋವು ಮಾಡ್ಕೊಂಡು ಕಬಡ್ಡಿ ಆಡಕ್ಕೆ ಹೋಗಿದ್ನಿ ಎತ್ತಿ ನಾನು ಅಂತ. ಮತ್ತು ಪ್ರೈಸ್ ತಂದಾನಂತ. ಎಲ್ಲೈತೆ ಪ್ರೈಸ್ನಿಂದ? ಹಾಂ, ಊರಾಗೈತೆ.
ಊರಾಗಿತ್ತು ಕಾಲೇಜ್.
ಸುಳ್ಳು.
ಕಾಲೇಜ್ದಾಗ.
ಗಟ್ರ ನೀರಾಗ ಮೀನಾ ಹಿಡಕ್ಕೆ ಹೋಗಿ ಕಾಲು ನೋವು ಮಾಡ್ಕೊಂಡ್ ಬಂದಾನಂತ.
ಸುಳ್ಳು ಹೇಳತ್ತ ನೋಡಿ.
ಬಾಯ್ಲೆ.
ಎಲ್ಲಾರ ಮುಂದೆ ನಿನ್ನ ಮಗ ಏನು ಹೇಳಕತ್ತಾನ? ಕಬಡ್ಡಿ ಆಡಕ್ಕೆ ಹೋಗಿ ನಾನು ಕಾಲು ನೋವು ಮಾಡ್ಕೊಂಡ್ ಬಂದೇನಿ, ಫ್ರೀ ಇದು ಪ್ರೈಸ್ ತಂದೇನ ಅಂತ ಹೇಳಕತ್ತಾನ.
ತಗೋ ಪಪ್ಪ. ತಡೀತೆ.
ಆ ಕಾರ್ತಿಕ್ ನೋಡಿದ್ರೆ ಗಟ್ರ ನೀರಾಗ ಮೀನಾ ಹಿಡಕ್ ಹೋಗಿ ಕಾಲು ನೋವು ಮಾಡ್ಕೊಂಡಾನ ಎತ್ತಿ ಅಂತ ಅವಂತಾನ.
ಕಬಡ್ಡ್ಯಾಗ ಕಬಡ್ಡಿ ಆಡಕ್ ಹೋಗಿದ್ದಾನಂತ ಬೇ.
ಹ್ಮ್.
ಗಟ್ರ ಮೀನ ಹಿಡ್ದಿದ್ದು ಕರೆ, ಆದ್ರೆ ಬಿದ್ದಿದ್ ಮಾತ್ರ ಕಬಡ್ಡ್ಯಾಗ.
ಹಲೋ ರೀ, ನಾವೀಗ CBT ಹೊಂಟೇವಿ. ಅವ್ನು ಪ್ಯಾಂಟ್ ಹಾಕೊಂಡಿಲ್ಲ, ಇವ್ನು ಪ್ಯಾಂಟ್ ಹಾಕೋ ಅಂತ ಪ್ಯಾಂಟ್ ಕೈಗೆ ಹಿಡ್ಕೊಂಡಾನ. ಪ್ಯಾಂಟ್ ಒಲ್ಲೆ ಅಂತಾನ. ಹರ್ದಿದ್ ಚಡ್ಡಿ ಹಾಕೊಂಡಾನ ಪ್ರೀತಿಯ.
ಪ್ರೀತಿಯ ಬಡಸ್ಕೊತೀನಿ ನೋಡಿ ಮತ್ತೆ.
ಹಂಗೆ ಮಾಡ್ಬಾರ್ದಪ್ಪ.
ಹುಚ್ಚು ಹುಚ್ಚಿದಂಗೆ ಐತದ, ಅರ್ಧಂಬರ್ಧ ಹುಚ್ಚ.
ಅರ್ಜುನ.
ಹಾಕೋ ಪ್ಯಾಂಟ್ ಹಾಕೋ ಜಲ್ದಿ,
ಪ್ರೀತಿಯ ಹಾಕಷ್ಟು ಮ್ಯಾಮ್ ಗಾಡಿ ಮ್ಯಾಗ
ಮಾಡ್ತೇನೆ.
ಲೇಟ್ ಆಕೈತಿ.
ಬಂದ್ಗಿಂದ ಒಬ್ಬ. ಇಲ್ಲ ಬಿಡ ಅವ.
ಬ್ಲೌಸ್ ನೀವು ಹಾಂ
ಬರಂಗ್.
ಸಾಯಂಕಾಲ ಕೊಡು.
ವಾಚ ಮತ್ತು ಸೈಕಲ್, ವಾಚು ಸೈಕಲ್
ಮತ್ತೆ ಸಾಯಂಕಾಲ.
ಈಗ ಇವ್ರ ದೊಡ್ಡಪ್ಪನ ಚಾಳ ಒಂಚೂರು ಫುಲ್ ಸೂಪರ್ ಕಲೆಕ್ಷನ್.
ಕೊಡಿಸ್ಬೇಕಂತ.
ಹಳೇದ್ ಹಳೇದ ಇನ್ನ ಪ್ರೀತಿ.
ಹ್ಞೂ ನೋಡ್ರಿ. ಹಾಂ
ಹೊಸ ಹೊಸ
ಹಾಂ,
ಸ್ಲಿಪ್ಪರ್ ಹೆಂಗ್ರಿ?
ಹೆಂಗ್ರಿ?
ಧಾರವಾಡ ಎಲ್ಲಿ? ಇಲ್ಲೇ ತಗೊಳಕ ಇದ ಅಂಗಡಿ. ಕಲ್ಲು ಭಾಳ ಐತಿ, ಕಲ್ಲು ಭಾಳ ಐತಿ. ಅಲ್ಲಿ ಕೆಳಗೆ ಕೆರೆ ಹೋಗುದ್ನ.
ನಂಗ.
ಅಕ್ಕ, ಅತ್ತಿಗೆ ಮಧ್ಯಾಹ್ನ ನಿಮ್ಮ ಅಣ್ಣ ನೀನು ಇಬ್ರ ಒಂದ್ ಅಂಗಿ ಒಂದ್ ಕೇಕ್ ತಗೊಂಬರ್ರಿ ಅಂತ ಹೇಳಿ.
ನಾವೀಗ ಮಾರ್ಕೆಟಿಗೆ ಬಂದೇವಿ CBT ಒಳಗೆ. ನೀವು ಅತ್ತಿ ಅಂತ ನಾವು ಅತ್ತಿ ಅಂತಾನೆ ಯಾಳೆಯನ್ನ ರಂಬಿಸ್ಬೇಕೋ ಗೊತ್ತಿಲ್ಲ. ಹೌದಿಲ್ಲ ಪ್ರೀತು? ಪ್ರೀತುಗೇನಿಲ್ಲ, ನೀ ಜಗಳ ಮಾಡಿದ್ರೆ ಮತ್ತೆ ಏನ್ ಮಾಡೋದು?
ಇಲ್ಲ ಹೋಗೋಣ ಬಾಬೆ. ಡಬ್ಬಿ ಗಿಬ್ಬಿ ಎಷ್ಟು ಚಂದ ಐತ್ರ ನೋಡ್ಲಕ್ಕ.
ನಡಿ, ನೋಡಿದ್ರೆ ಎಲ್ಲ ತಗೋಬೇಕು ಅನಿಸ್ತತ್, ಬೇಡ. ಮನ್ಯಾಗಿದ್ದಿದ್ ಜಾಡಿನ ಯೂಸ್ ಮಾಡಕ್ ಆಗಂಗಿಲ್ಲ. ಮಳಿ ಬರಾಕತೈತಿ.
ಇಲ್ಲಿ ತಗೊಳ್ಳ ಅಂಗಿ.
ಹೆಂಗಿ ತಗೊಲ್ಲ?
ಎಷ್ಟ್ ಚಂದ ಐತಲ್ಲ.
ಯಾರ್ದು? ಕಲರ್ ಕಲರ್ ಮಸ್ತ್ ಐತಿ.
ರೀ, ಇವ್ರ ವಯಸ್ಸಿನ ಅದಾನ್ರಿ ಹುಡುಗರ ಅರ್ಬಿ.
ಇಲ್ಲ, ಇದು ನೋಡ ಅಂಕಲ್, ಬ್ಯಾಗ್ ಎಷ್ಟು ಚಂದ. ತಗೊಳ್ಳಪ್ಪ, ಚಂದ ಅದಾವ ಅಂಗಿ.
ಯವ್ವ. ಅಂಗಿ ಚಂದ ಅದಾವ, ಹೆಣ್ಣು ಹುಟ್ಟಿಲ್ ಬೇ, ಹಿಂಗಾಗೆ ಹಿಂಗ್ ಬರಾಕತ್ತಿ. ನನಗ್ ಮಾಡಿ.
ಇಲ್ಲ. ಅಯ್ಯೋ, ನಿಂದ ಯಾಕೆ ಹಾಕೊಂಡು ತಗೋರಿಯಪ್ಪ, ಡ್ರೆಸ್ ತೋರಿಸ್ತೇವೆ ನಾವು. ನಿಂದ ಯಾಕೆ ಹಾಕೊಂಡು?
ಯೂಟ್ಯೂಬರ್ಸ್ ರೀ ಅವ್ರು.
ರುಕ್ಮಿಣಿ ವಿಲೇಜ್ ಕಪಲ್ ಅಂತ ಚಾನಲ್ ಬರ್ತೈತಿ ಯೂಟ್ಯೂಬ್ದಾಗ, ಚೆಕ್ ಮಾಡಿ ವಿಡಿಯೋ ನೋಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಯಾವುದು ತೋರ್ಸ್ರಿ ನಿಮ್ಮ ಚಾನಲ್.
ಡ್ರೆಸ್ ನೋಡಿದ್ರೆ ಎಲ್ಲ ತಗೋಬೇಕು ಅನಿಸ್ತೈತಿ. ಆದ್ರೆ ಎಕ್ಸೆಲ್ದೊಳಗೆ ನಮ್ಮ ಚಾನಲ್ ಪ್ರಮೋಷನ್ ಮಾಡಾಕತ್ತೀವಿ ನಾವು, ಡ್ರೆಸ್ ತಗೊಳಕ್ ಬಂತು.
Rukmini village.
ಬಂತ್ ನೋಡ್ರಿ, ನಾವು ಸೀರೆ ಸೇಲ್ ಮಾಡ್ತೇವ್ರಿ ಆನ್ಲೈನಲ್ಲಿ. ಚಾನಲ್ ರೀ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಡೈಲಿ ದಿನ ವಿಡಿಯೋ ನೋಡ್ರಿ ಫ್ರೀ ಇದ್ದಾಗ್ರಿ.
ಎಲ್ಲಿತ್ತು ನಿಮ್ದು ಇದು?
ಬೆಳಗಾವ್ ರೀ, ರಾಮದುರ್ಗ ರೀ ನಾವು.
ಬೆಳಗಾವ್. ಇರೋದು ರಾಮದುರ್ಗ.
ಅಲ್ಲ, ತಗೊಂಡ್ರಿ ಡ್ರೆಸ್ ತಗೊಂಡೆ ನಾನು, XL ತಗೊಂಡೇನಿ, ಒಂದೇ ತಗೊಂಡೇನಿ,
ತಗೊಂಡಿ. ಎಷ್ಟು ಕೊಟ್ರಿ ಅಂತ ಟಾಪ್ ಎರಡು ನಿಮ್ಮ?
ಒಂದೇ ತಗೊಂಡೇನಿ. ಬರ್ಲಿ ಬಿಡ್ಲಿ, ಬಂದ್ರೆ ನನಗೆ ಆಕೈತೆ, ಬರಲ್ಲ ನಮ್ಮ ದೇವಿಗೆ ಆಕೈತೆ.
ಅವ ಮಾತಾಡ್ತಾ ಅಂತ ನೋಡ್ರಿ, ನೀವು ಬಂದವ.
ಅಲ್ಲ ರೀ,
ಬಂದಾಳಂದೇನ. ಈ ಟಾಪ್ ಚೆನ್ನಾಗೈತಲ್ಲ ಅಂತ.
ಕಲರ್ ಓಕೆ, ಒಂದ್ಸಲ ಹಾಕೊಳಕ್. ಹ್ಞೂ ಆರಾಮದೇರಿ, ನೀವು ಆರಾಮದಿರಿ?
ಬಾ, ಮಳಿ ಐತಿ ಬಾ.
ಅವ್ರು ಆರಾಮದಾರ್ರಿ. ಹ್ಞೂ ಹ್ಞೂ ನಡಿಪ್ಪ.
ಹಾ, ಇವ ಮತ್ತೆ ನೋಡಿ ಪಾನಿಪುರಿ ಅಂತ.
ಹಾಂ ರೀ, ಆರಾಮದಿರಲ್ರಿ ಇಷ್ಟರು ರೀ? ಹಾಂ ರೀ, ಆರಾಮದೇವ್ರಿ.
ನೀ ಹಂಗ
ಆಯ್ತು ಕೊಡ್ತೇನೆ ನೋಡ್ರಿ.
ಎಷ್ಟು?
ತಗೊಳಕ್ಷ ಕಡೆ ಹೋಗ್ರಿ.
ಅಲ್ಲವ ಆರಾಮದ ಅಪ್ಪ ಆರಾಮದಾನ?
ಈಗ ಮಳಿ ಜೋರ್ ಮಳಿ ಶುರು ಆಗ್ಬಿಟ್ಟೈತಿ ನೋಡ್ರಿ. ಯಪ್ಪ ಸಿಕ್ಕಾಪಟ್ಟಿ ಜಳ ಐತ, ನಂಗೆ ಯಾಕಾರ ಬನ್ನಿ ಅಂತ ಅನ್ಸಾಕತ್ತ.
ಎಲ್ಲದನ್? ಹಾ, ಅಷ್ಟ್ರು ಆರಾಮದ. ನೀ ಅಪ್ಪ ಎಲ್ಲದನ?
ಜಳ ನೋಡಿ, ಮಳಿ ಎಲ್ಲ ಜಳ, ಅಲ್ಲಿ ಆರಾಮ್ ಗಾಳಿಗಿರೋದು. ಯಾಕಡೆ ಹೋಗೊಂಡ್ರಿ ನಾವೀಗ?
ಮಳಿ ಇನ್ನ ಐತೆ ಅಂತ.
ಫ್ರೆಂಡ್ಸ್, ನಾನೀಗ ಸೀರೆ ಪೋಟ್ ಏನು ಡಿಸ್ಪ್ಲೇ ಮಾಡಾಕತ್ತೀನಿಲ್ಲ, ಕಲಂಕಾರಿ ಡಿಸೈನಲ್ಲಿ ಬೆಸ್ಟ್ ರೀಸನಬಲ್ ರೇಟಲ್ಲೇ ಅದಾವು. ಮತ್ತು ಮೈಸೂರು ಸಿಲ್ಕ್, ಇಳಕಲ್ ಸೀರೆ, ಪಾರ್ಟಿ ವೇರ್ ಸೀರೆ, ಡೈಲಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನ ನಾನು ಸೇಲ್ ಮಾಡ್ತೇನೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. 4 to 7 ಡೇಸಲ್ಲಿ ಸೀರೆ ನಿಮ್ಗೆ ಬಂದ ತಲುಪ್ತಾವೆ. ಸಿಟಿ ಏರಿಯಾ ಏನು ಬರ್ತಾವಲ್ಲ, ಬೆಂಗಳೂರು, ಮೈಸೂರು, ದಾವಣಗೆರೆ, ಈ ಥರ ಏನು ದೊಡ್ಡ ದೊಡ್ಡ ಸಿಟಿಗಳು ಬರ್ತಾವಲ್ಲ, ಮತ್ತು ತಾಲೂಕು ಲೆವೆಲಲ್ಲೂ ಸಹಿತ ಡಿಸ್ಟಿಕ್ ಲೆವೆಲಲ್ಲೂ ಸಹಿತ ನಾವು 2 ಡೇಸಲ್ಲಿ ಡೆಲಿವರಿ ಕೊಡಾಕತ್ತೇವಿ. ಈಗ ಬೆಂಗಳೂರಿಗೆ ಎಕ್ಸಾಂಪಲ್ ಇವತ್ತು ನಾವು ಡಿಸ್ಪ್ಯಾಚ್ ಮಾಡಿದೇವೆ ಅಂದ್ರೆ ನಾಳೆನೇ ಸೀರೆ ಹೋಗಿ ಕಸ್ಟಮರ್ಗೆ ತಲುಪ್ತೈತಿ. ಬೆಂಗಳೂರು, ದಾವಣಗೆರೆ, ಮೈಸೂರು, ಶಿವಮೊಗ್ಗ ಈ ಥರದ ದೊಡ್ಡ ದೊಡ್ಡ ಡಿಸ್ಟಿಕ್ಗಳು ಏನಿರ್ತಾವಲ್ಲ, ಅಂದ್ರೆ ಕೊರಿಯರ್ ಸರ್ವಿಸ್ ನಾವು ಕೊಡೋ ಕೊರಿಯರ್ ಸರ್ವಿಸ್ ಬೆಸ್ಟ್ ಸರ್ವಿಸನ್ನ ಕೊಡಾಕತ್ತೇವಿ. ಎಲ್ಲ ಕಸ್ಟಮರ್ನು ಫುಲ್ ಖುಷಿಯಾಗ್ಯಾರ. ಹಬ್ಬದ ಟೈಮಲ್ಲಂತೂ ನಾವು ಬರೀ ಒನ್ ಡೇಯಲ್ಲಿ ಡೆಲಿವರಿ ಕೊಡಾಕತ್ತೇವಿ. ಇನ್ನೂ ಖುಷಿಪಟ್ಟು ಮತ್ತು ಏನಂತಂದ್ರೆ ಮತ್ತು ಸೀರೆಗಳನ್ನ ಪರ್ಚೇಸ್ ಮಾಡಾಕತ್ತಾರ. ಅವರ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ಎಲ್ಲರಿಗೂ ಹೇಳಾಕತ್ತಾರ. ಇಳಕಲ್ ಸೀರೆ ಅಂತಂದ್ರೆ ಕೇಳಬೇಕೇನ್ರಿ, ಇಡೀ ವಿಶ್ವವಿಖ್ಯಾತಿ ಪ್ರಸಿದ್ಧಿ ಪಡೆದಿರುವಂಥ ಇಳಕಲ್ ಸೀರೆ. ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ಅದನ್ನು ಬುಕ್ ಮಾಡ್ಕೋರಿ ಅಮೌಂಟ್ ಹಾಕಿ. ಯಾರು ಫಸ್ಟ್ ಅಡ್ರೆಸ್ ಕಳಿಸಿ ಅಮೌಂಟ್ ಹಾಕ್ತಿರಲ್ಲ ಅವ್ರಿಗೆ ಮಾತ್ರ ಸೀರೆ ಸಿಗಾಕತ್ತಾವ. ಲೇಟ್ ಮಾಡಿದ್ರೆ ಸೀರೆ ಸಿಗಂಗಿಲ್ಲ, ನೀವು ಇಷ್ಟಪಟ್ಟಿರೋಂಥ ಕಲರ್ ಸಿಗಂಗಿಲ್ಲ, ವೇಟ್ ಮಾಡ್ಬೇಕಾಕೈತಿ. ಮತ್ತು 1 ಮಂತ್ 15 ಡೇಸ್ 1 ವೀಕ್ ಅತಿ. ಅದಕ್ಕೋಸ್ಕರ ಇನ್ನೊಂದು ಏನಂತಂದ್ರೆ ನನಗೆ ಯೂಟ್ಯೂಬಲ್ಲಿ ಡೈಲಿ ಅಪ್ಡೇಟ್ ಕೊಡೋಕೆ ಆಗೋಲ್ತ. ನಾನು ಕಮ್ಯುನಿಟಿ ಪೋಸ್ಟೆಲ್ಲ ಹಾಕಿರ್ತೇನೆ, ಮತ್ತು ರೀಲ್ಸ್ ಹಾಕಿದ್ರು ರೀಲ್ಸ್ ಯಾಕೋ ಜನರಿಗೆ ಜಾಸ್ತಿ ರೀಚ್ ಆಗೋಲ್ಲವ. ನಂದು ಇನ್ಸ್ಟಾಗ್ರಾಮ್ ಐತಿ ಮತ್ತು ಫೇಸ್ಬುಕ್ ಐತಿ, ಅಲ್ಲಂತೂ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬರಾಕತ್ತೈತಿ ಕಸ್ಟಮರ್ ಕಡೆಯಿಂದ. ಬೆಸ್ಟ್ ಕಸ್ಟಮರ್ ರಿವ್ಯೂ ಸಹಿತ ನೋಡಿ ನಂಗೆ ಫುಲ್ ಖುಷಿ ಆಗ್ಯದೇನಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಕೆಲವ್ರು ಹೆಂಗಪ್ಪ ತರಿಸ್ಕೊಳ್ಳೋದು, ಅವ್ರು ಹಳ್ಳಿಯಲ್ಲಿ ಇರ್ತಾರ, ಹಂಗೆ ಹಿಂಗೆ ಅಂತ ಅನ್ನೋ ಅಂಥ ಯಾವ ಅದೇ ರೀತಿ ನೀವು ಯೋಚನೆ ಮಾಡಕ್ಕೆ ಹೋಗ್ಬೇಡಿ, ನೀವು ಎಲ್ಲೇ ಇದ್ರೂ ತಲುಪಿಸ್ತೇವೆ. ಬೆಸ್ಟ್ ಕ್ವಾಲಿಟಿನ ನಾವು ಕೊಡಾಕತ್ತೇವೆ, ಬೆಸ್ಟ್ ಕ್ವಾಲಿಟಿನ ಕೊಡ್ತೇವೆ. ನೀವು ಕೊಟ್ಟಿರೋ ದುಡ್ಡಿಗೆ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ನೀವು ಆರಾಮ್ಸೆ ನಮ್ಮನ್ನು ಟ್ರಸ್ಟ್ ಮಾಡಿ ತೊಗೋಬೋದು. ಕೃಷ್ಣವೇಣಿ ಸ್ಯಾರೀಸ್ ಅಂತ ನಂದು ಇನ್ಸ್ಟಾಗ್ರಾಮ್ ಪೇಜ್ ಐತಿ, ಅದನ್ನು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು YK Rukmini ಅಂತ ಇನ್ಸ್ಟಾಗ್ರಾಮ್ ಪೇಜ್ ಐತಿ, ರುಕ್ಮಿಣಿ ವಿಲೇಜ್ ಕಫಲ್ ಅಂತ ಫೇಸ್ಬುಕ್ ಪೇಜ್ ಐತಿ, ಕೃಷ್ಣವೇಣಿ ಸಾರಿ ಅಂತ ಫೇಸ್ಬುಕ್ ಪೇಜ್ನೂ ಐತಿ. ನೀವು ಎಲ್ಲಿ ಬೇಕಾದಲ್ಲೂ ಸರ್ಚ್ ಮಾಡಿ ನೋಡ್ಬೋದು. ಮತ್ತು ಯೂಟ್ಯೂಬಲ್ಲಿ ನಾನು ಸ್ವಲ್ಪ ಇನ್ನೊಂದು ಚಾನಲ್ ವಿಲೇಜ್ ಕಫಲ್ ಅಂತ ಐತಲ್ಲ, ಅದರಲ್ಲಿ ಅಪ್ಡೇಟ್ ಕೊಡೋಕೆ ಟ್ರೈ ಮಾಡ್ತೇನೆ. ಯಾಕಂದ್ರೆ ಟೈಮ್ ಸಾಕಂಗಿಲ್ಲ, ಅದಕ್ಕೋಸ್ಕರ ಲೇಟ್ ಆಗತೈತಿ. ಇನ್ನು ಮುಂದೆ ನಾನು ರೆಗ್ಯುಲರ್ ಆಗಿ ನಿಮ್ಗೆ ಅಪ್ಡೇಟ್ ಕೊಡೋಕೆ ಟ್ರೈ ಮಾಡ್ತೇನೆ. ವಿಲೇಜ್ ಕಫಲ ಯೂಟ್ಯೂಬ್ ಚಾನಲ್ ಏನೈತಲ್ಲ, ಅದರದ ಲಿಂಕ್ ನಾನು ಪಿನ್ ಮಾಡಿರ್ತೇನೆ. ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ನೂ ಐತಿ, ಅದನ್ನೂ ಸಹಿತ ಇದನ್ನು ಮಾಡಿರ್ತೇನೆ. ಅಲ್ಲಿ ಸಹಿತ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ನಿಮ್ಮ ನಂಬರ್ ಬೇರೆ ಯಾರಿಗೂ ಕಾಣಿಸಂಗಿಲ್ಲ. ನೀವು ಎಲ್ಲ ಕಡೆನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿದ್ದಾನಂದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ನಿಮ್ಗೆ ಯಾವ್ದು ಇಷ್ಟ ಆಕೈತಲ್ಲ ಆ ಸೀರೆನ ನೀವು ತೊಗೊಂಡು ವೇರ್ ಮಾಡಿ ಖುಷಿ ಪಡ್ಬೋದು. ಮೈಸೂರು ಸಿಲ್ಕ್ ಅಂತೂ ಈಗ ಟ್ರೆಂಡಲ್ಲಂತೂ ಬಂದು ಒಂದು 3 ವರ್ಷ ಆತಂತ ಅನಿಸ್ತೈತಿ, ಇನ್ನೂ ಟ್ರೆಂಡನ್ನು ಕಡಿಮೆ ಆಗಿಲ್ಲ. ಇಳಕಲ್ ಸೀರೆ ಅಂತೂ ಯಾವಾಗಲೂ ಸಿಗ್ತಾವೆ, ಕೆಲವೊಂದು ಡಿಸೈನ್ನ ಚೇಂಜ್ ಆಕಿರ್ತಾವೆ, ಪ್ಯಾಟರ್ನ್ ಐತಿ. ಈಗಂದ್ರೆ ಫುಲ್ ಡಿಮ್ಯಾಂಡಿಂಗಲ್ಲಿರೋದಂತಂದ್ರೆ ಇವು ಚೆಕ್ ಸೀರೆ ನೋಡಿರಿ. ಯಾರಿಗಾದ್ರೂ ಬೇಕಂದ್ರೆ ಬಡ ಬಡ ಬುಕ್ ಮಾಡ್ಕೋರಿ. ಖಂಡಿತ ನೀವೆಲ್ಲರೂ ಇಷ್ಟಪಡ್ತೀರಿ. ಬೆಸ್ಟ್ ರೀಸನಬಲ್ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿನ ನಾವು ಕಸ್ಟಮರ್ಗೆ ತಲುಪಿಸಾಕತ್ತೇವಿ. ಅದರಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಐತೆ ನನಗೆ. ನಿನ್ನೆ ಒಬ್ಬರು ಮೈಸೂರವರು ಕಸ್ಟಮರ ಚೆಕ್ಸ್ ಪಿಂಕ್ ಸೀರೆನ ತೊಗೊಂಡಿದ್ರು. ಬೇರೆ ಕಡೆ ಎಲ್ಲ 1800, 2000 ಎಲ್ಲ ಐತಿ, ನಿಮ್ಮ ಪೇಜಲ್ಲಿ ರೀಸನಬಲ್ ರೇಟ್ ಐತಿ, ಸೇಮ್ ಕ್ವಾಲಿಟಿನ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರು ತರಿಸ್ಕೊಂಡಿರ್ತಾರೆ, ಫ್ರೆಂಡ್ಸ್ ಅಥವಾ ಫ್ಯಾಮ್ಲಿಲೆಲ್ಲ ತರಿಸ್ಕೊಂಡು ಚೆಕ್ ಮಾಡಿರ್ತಾರೆ, ಸೇಮ್ ಕ್ವಾಲಿಟಿನ ಖುಷಿ ಆಯಿತು ನಮ್ಗಂತೇಳಿ. ಹಾಗಾಗಿ ಈ ಥರದ ಕಸ್ಟಮರ್ ರಿವ್ಯೂ ಕೇಳಿದಾಗ ಇನ್ನೂ ಫುಲ್ ಹ್ಯಾಪಿ ಅಂತ ಅನಿಸ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಬುಕ್ ಮಾಡ್ಕೊರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.